ಯಾರು ಹೇಳಕೂಡದು. ಹತ್ತರಲ್ಲಿ ಒಂದು ಪಾಲು ದೇವ ಮಯವಾಗಿದೆ. ಹೀಗೆ ಕೊಡುವಂತೆ ಆತ ಆನೆ ಕೊಡಲಿಲ್ಲವೇ? ಪೂರ್ಣ ಮನದಿಂದ ನಾನು ಕೊಡತಕ್ಕದು.
ದೇವರಾಜ ಬರುವಂತೆ ನಾವು ಅದಕ್ಕಾಗಿ ನಮ್ಮ ಪ್ರಾಣ ದ್ರವ್ಯ ಕೊಡ ತಕ್ಕದು ಎಲ್ಲವನ್ನು ಕರ್ತಗಾಗಿ ಕೊಡಬೇಕು ನ್ಯಾಯವೇ. ಸ್ವಲ್ಪ ಭಾಗ ಆತಗಾಗಿ ಕೊಡವಾದ
ದೇವರನ್ನು ಸ್ತುತಿಸೋಣ. ಸೃಷ್ಟಿಕರ್ತನು ಪರಿಪಾಲಕನೂ ಆದ ದೇವರೇ, ಭೂಮಿಯಿರುವ ತನಕ ಬಿತ್ತನೆಯು, ಕೊಯ್ಲು, ಚಳಿಯು, ಸೆಕೆಯು, ಬೇಸಿಗೆ ಕಾಲವು, ಹಿಮಕಾಲವು, ಹಗಲು ಇರುಳು ಇವುಗಳ ಕ್ರಮ ತಪ್ಪುವುದೇ ಇಲ್ಲವೆಂದು ತಿಳಿಸಿದಾತನೇ, ನಿನ್ನೆಲ್ಲ ಆಶೀರ್ವಾದದ ವಾಗ್ದಾನಗಳಿಗಾಗಿಯೂ ಈವರೆಗೆ ಅದನ್ನು ಈಡೇರಿಸಿಕೊಂಡು ಬರುವುದಕ್ಕಾಗಿಯೂ ನಿನ್ನನ್ನು ಕೊಂಡಾಡ್ತೇವೆ. ನಮ್ಮ ಪೂರ್ವಿಕರು ಅರಣ್ಯದಲ್ಲಿದ್ದಾಗ ಮನ್ನ ಮತ್ತು ಲಾವಕಿಗಳ ಮೂಲಕ ಅವರನ್ನು ತೃಪ್ತಿಪಡಿಸಿ ಜೀವನದೆಡೆಗೆ ನಡೆಸಿದೆ. ಇಂದು ಇದೇ ರೀತಿಯಾಗಿ ನಮ್ಮನ್ನು, ನಮ್ಮ ಕುಟುಂಬಗಳನ್ನು ತೃಪ್ತಿಯ ಜೀವನದೆಡೆಗೆ ನಡೆಸುತ್ತಿರೋದಕ್ಕಾಗಿ ನಿನ್ನನ್ನು ಕೊಂಡಾಡ್ತೇವೆ. ರಕ್ಷಕನು ವಿಮೋಚಕನೂ ಆದ ಕ್ರಿಸ್ತನೇ, ನೀನು ನಮ್ಮಲ್ಲಿ ಜೀವವು ಇರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಈ ಭೂಮಿಗೆ ಮಾನವನಾಗಿ ಅವತರಿಸಿದೆ. ನಾನೇ ಮಾರ್ಗವು ಸತ್ಯವು ಜೀವವು ಎಂಬುದಾಗಿ ಬೋಧಿಸಿದೆ. ಮಾತ್ರವಲ್ಲದೆ ನಮ್ಮೆಲ್ಲರಿಗೋಸ್ಕರ ಶಿಲುಬೆಯ ಮೇಲೆ ನಿನ್ನ ಜೀವವನ್ನೇ ಅರ್ಪಿಸಿದೆ. ಐದು ರೊಟ್ಟಿ ಎರಡು ಮೀನುಗಳನ್ನು ಆಶೀರ್ವದಿಸಿ ಐದು ಸಾವಿರ ಜನಕ್ಕೂ ಹೆಚ್ಚು ಜನರಿಗೆ ಉಣ್ಣಬಡಿಸಿದೆ. ಇಂದು ಇದೇ ರೀತಿಯಾಗಿ ನಮ್ಮನ್ನು, ನಮ್ಮ ಕುಟುಂಬಗಳನ್ನು ನಿರೀಕ್ಷೆಯ ಜೀವನದೆಡೆಗೆ ನಡೆಸುತ್ತಿರೋದಕ್ಕಾಗಿ ನಿನ್ನನ್ನು ಕೊಂಡಾಡುತ್ತೇವೆ. ಮಾರ್ಗದರ್ಶಕನು ಸಹಾಯಕನಾದ ಪವಿತ್ರಾತ್ಮನೇ, ನಿರೀಕ್ಷೆಯಲ್ಲಿ ಪ್ರತಿನಿತ್ಯ ಅಭಿವೃದ್ಧಿ ಹೊಂದುವಂತೆಯೂ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧತ್ವ, ಶಮದಮೆ ಎಂಬ ಫಲಗಳನ್ನು ಕಾಣಲು ಸಮಯ ಮಾಡುವಾತನಾಗಿದೆ. ದೇವರಾತ್ಮನೇ, ಜೀವವುಳ್ಳ ದೇವರನ್ನು ಆರಾಧಿಸಲು, ದೇವರನ್ನು ಅಪ್ಪ ತಂದೆ ಎಂದು ಕರೆಯುವ ಮೂಲಕ ನಾವು ದೇವರ ಮಕ್ಕಳಾಗಿದ್ದೇವೆಂದು ಸಾಕ್ಷಿ ಹೇಳಲು ಮಾರ್ಗದರ್ಶಿಯಾಗಿದೆ. ಇಂದು ಇದೇ ರೀತಿಯಾಗಿ ನಮ್ಮನ್ನು, ನಮ್ಮ ಕುಟುಂಬಗಳನ್ನು ಫಲಭರಿತವಾದಂಥ ಜೀವನದೆಡೆಗೆ ನಡೆಸುತ್ತಿರೋದಕ್ಕಾಗಿ ನಿನ್ನನ್ನು ಕೊಂಡಾಡ್ತೇವೆ. ಆಮೇನ್. ಪಾಪತರಿಕೆಯನ್ನು ನಾವೆಲ್ಲರೂ ಒಟ್ಟಾಗಿ ಮಾಡೋಣ. ಇಂಥ ಪರಿಪಾಲಕನು, ವಿಮೋಚಕನು, ಮಾರ್ಗದರ್ಶಕನಾದ ದೇವರಿಂದ ಸನ್ನಿಧಾನದಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಂಡು ತಿಳಿದು ತಿಳಿಯದೆ ಮಾಡಿರುವ ತಪ್ಪುಗಳನ್ನು ದೇವರ ಮುಂದೆ ಮೊಣಕಾಲೂರಿ ಅರಿಕೆ ಮಾಡೋಣ. ಸಭೆಯವರು ಒಟ್ಟಾಗಿ ಹೇಳಬೇಕಾಗಿ ಕೇಳಿಕೊಳ್ತೇನೆ. ಪಾಪದ ಅರಿಕೆಯನ್ನು ದೇವರಿಗೆ ಸಮರ್ಪಿಸೋಣ. ಸರ್ವಶಕ್ತನಾದ ದೇವರೇ, ನಾವು ಭೂಮಿಗೆ ಉಪ್ಪು, ಲೋಕಕ್ಕೆ ಬೆಳಕು ಆಗಬೇಕೆಂದು ನೀನು ಕರೆ ನೀಡಿದರು. ನಿನ್ನ ಕರೆಯನ್ನು ಅನೇಕ ವೇಳೆ ನಿರ್ಲಕ್ಷಿಸಿದ್ದೇವೆ. ಅನೇಕ ವೇಳೆ ದುಃಖ ಪಡುವವರನ್ನು ಸಮಾಧಾನ ಪಡಿಸಲಿಲ್ಲ. ಅನೇಕ ವೇಳೆ ಸಮಸ್ಯೆಯಲ್ಲಿದ್ದವರನ್ನು ಸಮಾಧಾನಕ್ಕಾಗಿ ಯತ್ನಿಸಲಿಲ್ಲ. ನಮ್ಮ ದೃಷ್ಟಿಗೆ ಅನುಸಾರವಾಗಿ ಅನೇಕ ವೇಳೆ ತೀರ್ಪು ನೀಡಿದ್ದೇವೆ. ಕಾಣುವಲ್ಲಿಯೂ ವಿಫಲರಾಗಿದ್ದೇವೆ. ನಮ್ಮನ್ನು ಕ್ಷಮಿಸು. ನಮ್ಮ ಮಾರ್ಗದಲ್ಲಿ ನಡೆಯಲು, ನಿನ್ನ ಚಿತ್ತದನ್ನು ಅನುಸರಿಸಲು ಮತ್ತೊಂದು ಸದಾವಕಾಶವನ್ನು ನೀಡೆಂದು ದೀನತೆಯಿಂದ ಬೇಡುತ್ತೇವೆ. ಆಮೇನ್. ನಿಜವಾದ ಪಶ್ಚಾತ್ತಾಪದಿಂದ ಕರ್ತನ ಕಡೆಗೆ ತಿರುಗಿಕೊಂಡವರಿಗೆ ದೇವರ ವಾಕ್ಯ ಹೀಗೆ ಹೇಳುತ್ತದೆ: ಮನುಷ್ಯನೇ, ಒಳ್ಳೆಯದು ಇಂಥದೇ ಎಂದು ಕರ್ತನು ನಿನಗೆ ತೋರಿಸಿಕೊಡುವನಷ್ಟೇ. ನ್ಯಾಯವನ್ನು ಆಚರಿಸುವುದು, ಕರುಣೆಯಲ್ಲಿ ಆಸಕ್ತನಾಗಿರುವುದು, ನಿನ್ನ ದೇವರಿಗೆ ನಮ್ರನಾಗಿ ನಡೆಯುವುದು ಇಷ್ಟನೇ ಹೊರತು ಕರ್ತನು ನಿನ್ನಿಂದ ಇನ್ನೇನನ್ನು ಅಪೇಕ್ಷಿಸುವನು. ಸಮಾಧಾನ ನಿಮ್ಮೊಳಗೆ ನೆಲೆಸಿರಲಿ. ನಿಮ್ಮ ಜೀವನದಲ್ಲಿ ನ್ಯಾಯವನ್ನು, ಕರುಣೆಯನ್ನು ಅನುಸರಿಸುವವರಾಗಿರಿ. ದೇವರಿಗೆ ವಿಧೇಯರಾಗಿರಿ. ಸಮಾಧಾನದಿಂದ ದೇವರ ಮಕ್ಕಳಾಗಿ ಆತನ ವಾಕ್ಯಕ್ಕೆ ವಾಕ್ಯವನ್ನು ಅನುಸಾರವಾಗಿ ನಡೆದು ಫಲಭರಿತವಾದಂಥ ಜೀವನವನ್ನು ಮಾಡ್ರಿ. ಆಮೇನ್. ನಾವೆಲ್ಲರೂ ಎದ್ದು ನಿಂತು ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸೋಣ.
ಸಭೆಯ ಉತ್ತರ ಲಕ್ಷ ಸ್ತೋತ್ರ ನಿನಗೆ ಆಗಲೆನ್ನ ದೇವರೇ ಎಂಬುದಾಗಿರಲಿ. ಹಾಡಿನ ಮೂಲಕ ಲಕ್ಷ ಸ್ತೋತ್ರ ನಿನಗೆ ಆಗಲೆನ್ನ ದೇವರೇ ಎಂಬುದಾಗಿರಲಿ. ದೇವ, ನೀನು ತಕ್ಕ ಕಾಲಕ್ಕೆ ಅನುಗ್ರಹಿಸಿದ ಮುಂಗಾರು ಹಿಂಗಾರು ಮಳೆಗಾಗಿಯೂ ಬೆಳೆಗಾಗಿಯೂ ನಮ್ಮ ಬಿತ್ತನೆಯಲ್ಲಿಯೂ ಕೊಯ್ಲಿನಲ್ಲಿಯೂ ನೀನು ನೀಡಿದ ಎಲ್ಲ ಆಶೀರ್ವಾದಕ್ಕಾಗಿಯೂ, ಬೀಜ ಮೊಳೆತು ಫಲ ಕಾಣುವಲ್ಲಿ ನೀನು ನೀಡಿದ ಎಲ್ಲ ಸಹಾಯಗಳಿಗಾಗಿಯೂ ಲಕ್ಷ ಸ್ತೋತ್ರ ನಿನಗೆ ಆಗಲೇನ ದೇವರೇ. ದೇವ, ನಮ್ಮ ಪ್ರತಿ ಕುಟುಂಬಗಳನ್ನು ಎಲ್ಲ ಸಮಯಗಳಲ್ಲಿಯೂ ಪರಿಪಾಲಿಸುವುದಕ್ಕಾಗಿಯೂ ನಮ್ಮ ಆದಾಯದಲ್ಲಿ ತೃಪ್ತಿಯ, ಸಮೃದ್ಧಿಯ ಮತ್ತು ಸಮಾಧಾನದ ಜೀವನ ನಡೆಸಲು ನೀನು ನೀಡಿದ ಎಲ್ಲ ಸಹಾಯಗಳಿಗಾಗಿ ಲಕ್ಷ ಸ್ತೋತ್ರ ನಿನಗೆ ಆಗಲೇನ ದೇವರೇ. ದೇವ, ಈ ವರ್ಷವೂ ಫಲೋತ್ಸವದಂದು ಕುಟುಂಬವಾಗಿ ಬಂದು ನೀನು ನೀಡಿದ ಆಶೀರ್ವಾದವನ್ನು ಸ್ಮರಿಸುವಂತೆಯೂ ಕಾಣಿಕೆಗಳನ್ನು ಕಾಣಿಕೆಗಳೊಂದಿಗೆ ನಿನ್ನ ಸನ್ನಿಧಾನದಲ್ಲಿ ಕಾಣಿಸಿಕೊಳ್ಳುವಂತೆಯೂ ನೀನು ನೀಡಿದ ಎಲ್ಲ ಸಮಯಗಳಿಗಾಗಿಯೂ ಲಕ್ಷ ಸ್ತೋತ್ರ ನಿನಗೆ ಆಗಲೇನ ದೇವರೇ. ದೇವ, ಸುಖ ದುಃಖದ ಸಮಯದಲ್ಲಿ ನೀನು ಜೊತೆಗಾರನಾಗಿದ್ದು, ಸಮಸ್ಯೆ ಸಂಕಟದ ಸಮಯದಲ್ಲಿಯೂ ಸಹಕರಿಸಿ ಸಹಕಾರಿಯಾಗಿದ್ದು ಮುನ್ನಡೆಸಿದ್ದಕ್ಕಾಗಿಯೂ, ಹಸಿರು ಹುಲ್ಲುಗಾವಲುಗಳಲ್ಲಿ ಕಾರ್ಗತ್ತಲಿನ ಕಣಿವೆಯ ಮಧ್ಯದಲ್ಲಿಯೂ ದೊಣ್ಣೆ ಕೋಲು ಮೂಲಕ ಧೈರ್ಯಪಡಿಸಿದ್ದಕ್ಕಾಗಿಯೂ ಲಕ್ಷ ಸ್ತೋತ್ರ ನಿನಗೆ ಆಗಲೇನ.
ದೇವರೇ. ದೇವ, ನಮ್ಮ ಮಕ್ಕಳಲ್ಲಿ ನೀನಿರಿಸಿದ ಜ್ಞಾನ ವಿವೇಕಗಳಿಗಾಗಿಯೂ, ಯುವಜನರಲ್ಲಿ ನೀನಿರಿಸಿದ ಭವಿಷ್ಯತ್ತಿನ ಸುಂದರ ಕನಸುಗಳಿಗಾಗಿಯೂ, ನೀನು ನಮಗೆ ಕೈವರ್ತಿಸಿದ ಎಲ್ಲ ಸೇವೆ, ಉದ್ಯೋಗ, ವ್ಯವಹಾರಗಳಲ್ಲಿಯೂ ಮನೆವಾರ್ತೆತನದಲ್ಲಿಯೂ ನೀನಿರಿಸಿದ ಮಮತೆಗಾಗಿಯೂ, ಹಿರಿಯರ ಜೀವನದ ಅನುಭವಗಳಿಗಾಗಿಯೂ, ಆದರ್ಶಕ್ಕಾಗಿಯೂ ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾದ ದೇವರೇ, ಬಿತ್ತುವವನಿಗೆ ಬೀಜವನ್ನು, ಉಣ್ಣುವವನಿಗೆ ಆಹಾರವನ್ನು ಕೊಡುವಾತನು ನಮಗೂ ಈ ವರ್ಷ ಬಿತ್ತುವುದಕ್ಕೆ ಬೀಜವನ್ನು, ಉಣ್ಣುವುದಕ್ಕೆ ಆಹಾರವನ್ನು ದಯಪಾಲಿಸುವುದಕ್ಕಾಗಿ ನಿನ್ನನ್ನು ಕೃತಜ್ಞತೆಯಿಂದ ವಂದಿಸುತ್ತೇವೆ. ದೇವ, ನಿನ್ನ ಸೇವಕನಾದ ಎಲಿಯನು ಕೆರೆ ಹಳ್ಳಗಳಲ್ಲಿದ್ದಾಗ ಆಹಾರವನ್ನು ತಂದುಕೊಡಬೇಕೆಂದು ಕಾಗೆಗೆ ಆಜ್ಞಾಪಿಸಿದೆ. ರೊಟ್ಟಿ, ಮಾಂಸ ಮತ್ತು ಹಳ್ಳದ ನೀರಿನ ಮೂಲಕ ನಿರಾಶೆಯಲ್ಲಿದ್ದ ಎಲಿಯನಿಗೆ ನಿರೀಕ್ಷೆಯನ್ನು ನೀಡಿ ಸಂರಕ್ಷಿಸಿದಿ. ನೀನು ಈಗಲೂ ಇದೇ ರೀತಿಯಾಗಿ ನಮ್ಮನ್ನು ಸಂರಕ್ಷಿಸ್ತಿ ಎಂದು ತಿಳಿಯಲು ಸಹಾಯಿಸು. ಒಪ್ಪತ್ತಿನ ರೊಟ್ಟಿ ತಿಂದು ಸಾಯಬೇಕೆಂದ ಸಾಯಬೇಕೆಂದಿದ್ದ ಚಾರಾಪ್ತ ಊರಿನ ವಿಧವೆಯನ್ನು, ಆಕೆಯ ಮಗನನ್ನು ಪರಾಮರ್ಶಿಸಿ ದೇಶದಲ್ಲಿ ಮಳೆ ಬರುವವರೆಗೆ ಮಡಿಕೆಯಲ್ಲಿದ್ದ ಹಿಟ್ಟು ತೀರಲಿಲ್ಲ, ಮೊಗ್ಗೆಯಲ್ಲಿದ್ದ ಎಣ್ಣೆ ಮುಗಿದು ಹೋಗಲಿಲ್ಲ. ನೀನು ಈಗಲೂ ಇದೇ ರೀತಿಯಾಗಿ ನಮ್ಮನ್ನು ಪರಾಮರ್ಶಿಸುತ್ತಿರುವುದಕ್ಕಾಗಿ ನಿನ್ನನ್ನು ಆರಾಧಿಸುತ್ತೇವೆ. ನಿನ್ನ ಕೃಪೆ ನನಗೆ ಸಾಕು ಎಂದು ತಿಳಿದುಕೊಂಡು ಜೀವನ ಸಾಗಿಸಲು ನಮಗೆ ಕಲಿಸು. ಯುಗದ ಸಮಾಪ್ತಿಯವರೆಗೆ ನಮ್ಮ ಜೊತೆಗಾರನಾಗಿದ್ದು ವಾಗ್ದತ್ತ ಮಾಡಿ ನಿನ್ನ ನಿತ್ಯ ನಿರಂತರವು ಕಾಯುವ, ಕಾಪಾಡುವ, ಕೈ ಹಿಡಿದು ಮುನ್ನಡೆಸುವ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್. ಸಭೆಯವರು ದಯಮಾಡಿ ಕುಳಿತುಕೊಳ್ಳಿ. ಇಂದಿಗೆ ನೇಮಕವಾದಂಥ ದೇವರ ವಾಕ್ಯವು ಓದಲ್ಪಡುತ್ತದೆ.
ಈ ದಿನ ಸುಗ್ಗಿ ಹಬ್ಬಕ್ಕೆ ಹಬ್ಬದ ಸಲುವಾಗಿ ಪಾರಾಯಣವು ಹಳೆ ಒಡಂಬಡಿಕೆಯಲ್ಲಿ ಆದಿಕಾಂಡ ಒಂದನೇ ಸಂಧಿ ಇಪ್ಪತ್ತ ಆರನೇ ವಚನದಿಂದ ಮೂವತ್ತ ಒಂದು ವಚನ ತನಕ. ಆದಿಕಾಂಡ ಒಂದನೇ ಸಂಧಿ ಇಪ್ಪತ್ತ ಆರನೇ ವಚನದಿಂದ ಮೂವತ್ತ ಒಂದನೇ ವಚನ ತನಕ. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯನನ್ನು ಉಂಟು ಮಾಡೋಣ. ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದರು. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು. ದೈವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು. ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಇದಲ್ಲದೆ ದೇವರು ಅವರನ್ನು ಆಶೀರ್ವದಿಸಿ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ, ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆ ಮೇಲೆಯೂ ದೊರೆತನ ಮಾಡಿರಿ ಅಂದನು. ಮತ್ತು ದೇವರು, ಇಗೋ, ಸಮಸ್ತ ಭೂಮಿಯ ಮೇಲೆ ಬೀಜವುಳ್ಳ ಎಲ್ಲ ಪೈರುಗಳನ್ನು ಬೀಜವುಳ್ಳ ಎಲ್ಲ ಹಣ್ಣಿನ ಮರಗಳನ್ನು ನಿಮಗೆ ಆಹಾರಕ್ಕಾಗಿ ಕೊಟ್ಟಿದ್ದೇನೆ. ಇದಲ್ಲದೆ ಭೂಮಿಯ ಮೇಲೆ ತಿರುಗಾಡುವ ಮೃಗಗಳು, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು, ನೆಲದಲ್ಲಿ ಹರಿದಾಡುವ ಕ್ರಿಮಿಕೀಟಗಳು ಎಂಬ ಜೀವಿಗಳಿಗೆ ಎಲ್ಲ ಹುಲ್ಲು ಸೊಪ್ಪುಗಳನ್ನು ಆಹಾರಕ್ಕಾಗಿ ಕೊಟ್ಟಿದ್ದೇನೆ ಎಂದು ಹೇಳಿದನು. ಅದು ಹಾಗೆಯೇ ಆಯಿತು. ದೇವರು ತಾನು ಉಂಟು ಮಾಡಿದನ್ನೆಲ್ಲ ನೋಡಲಾಗಿ ಅದು ಬಹು ಒಳ್ಳೆಯದಾಗಿತ್ತು. ಸಾಯಂಕಾಲವೂ ಪ್ರಾತಃ ಕಾಲವೂ ಆಗಿ ಆರನೆಯ ದಿನವಾಯಿತು.
ಈಗ ವಿಶೇಷ ಸಂಗೀತ ಭಾನುವಾರ ಶಾಲೆಗಳ ಮಕ್ಕಳಿಂದ ಮಕ್ಕಳಿಂದ.